ಸರ್ಕಾರ ಗ್ರಾಮಾಡಳಿತ ಅಧಿಕಾರಿಗಳ ವಿವಿಧ ಬೇಡಿಕೆ ಈಡೇರಿಸದ ಕಾರಣ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಆದೇಶದ ಮೇರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದ್ದು, ಅದರಂತೆ ಕಲಬುರಗಿ ನಗರದ ತಹಸೀಲ್ ಕಚೇರಿಯ ಮುಂದೆ ಗ್ರಾಮ ಆಡಳಿತ ಅಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆ ಧರಿಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು. ಇನ್ನು ಮುಷ್ಕರದಲ್ಲಿ ಜಿಲ್ಲಾ ಘಟಕದ ತಾಲೂಕು ಅಧ್ಯಕ್ಷ ಕೆ ಕಿರಣ್ ಕುಮಾರ್, ಗ್ರಾಮ ಆಡಳಿತಾಧಿಕಾರಿ ಗುರುಮೂರ್ತಯ್ಯ, ಚಂದ್ರಶೇಖರ್ ಮೆಣಸಿನಕಾಯಿ, ಮಲ್ಲಿಕಾರ್ಜುನ್ ಮುನೇರ್, ಪ್ರಶಾಂತ್, ವಾಣಿಶ್ರೀ, ಮಹಾನಂದ, ರೇಣುಕಾ, ಮಾಳಪ್ಪ, ಸೋನಿಕಾ, ವಿಜಯಕುಮಾರ್, ಸೋಮನಾಥ್, ರೇವಣಸಿದ್ದಪ್ಪ ಚಂದನಕೇರಿ, ಮೊಹಮ್ಮದ್ ಇಲಿಯಾಸ್, ಮೊಹಮ್ಮದ್ ಯೂನಿಸ್ ಸೇರಿದಂತೆ ಇತರರು ಇದ್ದರು.
ಕೂಡೋಕ್ಕೆ ಒಂದು ಟೇಬಲ್ಲು ಕುರ್ಚಿ ಇಲ್ಲ. ಮತ್ತು ನಮಗೆ ಈಗಾಗಲೇ ಆನ್ಲೈನ್ ವರ್ಕ್ ಹಚ್ತಾ ಇದ್ದಾರೆ. ಆ್ಯಪ್ ಮೂಲಕ ನಮ್ಮ ಸ್ವಂತ ಮೊಬೈಲಲ್ಲೇ ಆ್ಯಪಲ್ಲೇ ಕೆಲಸ ಮಾಡ್ತಾಯಿದ್ದೆವು. ನಮ್ಮ ನಮ್ಮ ಡಾಟಾಲ್ಲಿ ಯೂಸ್ ಮಾಡ್ತಾಯಿದ್ದೆವು. ಹೀಗಾಗಿ ನಮಗೆ ಯಾವುದೇ ಆನ್ಲೈನ್ ವರ್ಕ್ ಕೊಟ್ಟಾಗ ಅದು ಅದು ಸೌಲಭ್ಯ ಇಲ್ಲಿವರೆಗೂ ಕೊಟ್ಟಿಲ್ಲ. ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಸಿಮ್ ಕಾರ್ಡ್ ಇಲ್ಲ, ಒಂದು ಡಾಟಾ ಇಲ್ಲ. ಹೀಗಾಗಿ ನಮ್ಮ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳ ಮೇಲೆ ಒತ್ತಡ ಆಗಿ ಕೆಲಸದಿಂದ ನಾವು ಈ ಅನಿರ್ದಿಷ್ಟವಾಗಿ ಮುಷ್ಕರ ಕೈಗೊಂಡಿರ್ತೇವೆ. ಹೀಗಾಗಿ ಇಲ್ಲಿವರೆಗೂ ನಾವು ಈಗ ರಾಜ್ಯ ಸಂಘ ನಿರ್ದೇಶನ ಪ್ರಕಾರ ಎಲ್ಲ ಜಿಲ್ಲೆಯಲ್ಲಿ, ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲಿ ತಾಲೂಕಾ ಮಟ್ಟದಲ್ಲಿ ಎರಡು ದಿವಸ ಅಥವಾ ಮೂರು ದಿವಸ ಕ ಮುಷ್ಕರ ಕೈಗೊಂಡು ಮುಂದೆ ಬರ್ತಕ್ಕಂಥ ರಾಜ್ಯ ಸಂಘ ನಿರ್ದೇಶನ ಏನು ನೀಡುತ್ತದೆ ಅದರ ಪ್ರಕಾರ ನಾವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಮತ್ತೆ ಮುಷ್ಕರ ಕೈಗೊಳ್ಳುತ್ತೇವೆ ಅಂತ ತಮ್ಮಲ್ಲಿ ತಿಳಿಸ್ತಾ, ಕೆ ಕಿರಣ್ ಕುಮಾರ್, ತಾಲೂಕಾ ಅಧ್ಯಕ್ಷ.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ನಾವು ಕರ್ನಾಟಕದಾದ್ಯಂತ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ತಮ್ಮ ನಮ್ಮ ಕಚೇರಿಯ ಮುಂದೆ ಇಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅನಿರ್ದಿಷ್ಟಾವಧಿ ಮುಷ್ಕರ ಇದು ಆಗಿರುತ್ತದೆ. ಕಾರಣ, ನಾವು ಸುಮಾರು ಎರಡು ತಿಂಗಳುಗಳ ಹಿಂದೆ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಎಲ್ಲ ಬೇಡಿಕೆಗಳನ್ನು ಮಾನ್ಯರು ಮಾನ್ಯ ಘನ ಸರ್ಕಾರ ಈಡೇರಿಸಬೇಕೆಂದು ವಿನಂತಿ ಮಾಡಿದ್ದೆವು. ಅವರು ನಮಗೆ ಆಶ್ವಾಸನೆ ಸಹ ಕೊಟ್ಟಿದ್ದರು. ಆದರೆ ಇದುವರೆಗೂ ಯಾವುದೇ ಬೇಡಿಕೆಗಳು ನಮಗೂ ಈಡೇರಿಲ್ಲ. ಮೂಲಭೂತ ಸೌಕರ್ಯಗಳು ಇನ್ನೂ ನಮಗೆ ಒದಗಿಸಿಲ್ಲ. ಮೇ ಮುಖ್ಯವಾಗಿ ಎಲ್ಲ ವರ್ಕ್ ನಾವು ಇವತ್ತು ಮಾಡ್ತಿರೋದು ಆನ್ಲೈನ್ ಮುಖಾಂತರ ಆಗಿದ್ದು, ನಮಗೆ ಲ್ಯಾಪ್ಟಾಪ್ ಆಗಲಿ ಒಂದು ಸಿಸ್ಟಮ್ ಕಂಪ್ಯೂಟರ್ ವರ್ಕ್ ಆಗ ವರ್ಕ್ ನೀಡಿಲ್ಲ. ಜೊತೆಗೆ ಇರಲಿಕ್ಕೆ ವಸತಿ ಮೂಲಭೂತ ಉದ್ದೇಶ ಸೌಕರ್ಯಗಳು ಏನು ಬೇಕೋ ಅವು ನಮಗಿನ್ನೂ ಒದಗಿಸುವ ಯಾವುದೇ ಒಂದು ಪ್ರಯತ್ನವೂ ಇಲ್ಲ.
ನಿಮ್ಮ ಪ್ರಮುಖ ಬೇಡಿಕೆ ಏನೇನು?
ಪ್ರಮುಖವಾಗಿ ನಮ್ಗೆ ಎಲ್ಲ ಕೆಲಸಗಳು ಏಕಕಾಲಕ್ಕೆ ಒತ್ತಡ ಹೇರುವುದು ನಮಗೆ ಸ್ವಲ್ಪ ತೊಂದರೆ ಆಗುತ್ತದೆ. ಜೊತೆಗೆ ನಮಗೆ ಒಂದು ಮುಖ್ಯವಾಗಿ ಆನ್ಲೈನ್ ವರ್ಕ್ ಮಾಡಲಿಕ್ಕೆ ಲ್ಯಾಪ್ಟಾಪ್ ವ್ಯವಸ್ಥೆ ಮಾಡಿಕೊಡಬೇಕು. ಇರಲಿಕ್ಕೆ ಮೂಲ ವ್ಯವಸ್ಥೆ, ಮೂಲಭೂತ ಸೌಕರ್ಯ.
ಇವಾಗ ಆ್ಯಪ್ಗಳಲ್ಲಿ ನೀವು ವರ್ಕ್ ಮಾಡಬೇಕಂತ ಇದು ಹೇಳಿದ್ದಾರೆ.
ಆ್ಯಪ್ನಲ್ಲಿ ವರ್ಕ್ ಮಾಡಬೇಕು ಕಂಪಲ್ಸರಿ.
ಮೊಬೈಲಲ್ಲಿ ಮಾಡೋಕ್ಕಾಗಲ್ಲ ಅಷ್ಟು.
ಮೊಬೈಲ್ ಮಾಡಲಿಕ್ಕೆ ಆಗೋದಿಲ್ಲ. ಅವರು ಕೊಡೋ ತಂತ್ರಾಂಶ ಮೊಬೈಲಲ್ಲಿ ವರ್ಕ್ ಆಗಲ್ಲ, ಲ್ಯಾಪ್ಟಾಪ್ ಬೇಕೇ ಆಗ್ತದೆ.
ಹ್ಞೂ
ಜೊತೆಗೆ ಇರ್ಲಿಕ್ಕೆ ನಮಗೆಲ್ಲರಿಗೂ ಒಂದು ಮೂಲಭೂತ ಸೌಲಭ್ಯ ಕೊಡಬೇಕು. ಸುರಕ್ಷತೆ ಕೂಡ ನಮಗೆ ಕಡಿಮೆ ಇದೆ. ಅದನ್ನು ನಮಗೆ ಸರ್ಕಾರದಿಂದ ಸುರಕ್ಷತೆ ಕೂಡ ಕೊಡಬೇಕಾಗಿ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಾನು ಶ್ರೀಮತಿ ವಾಣಿಶ್ರೀ, ಗ್ರಾಮಾಡಳಿತಾಧಿಕಾರಿ, ಹೀರಾಪುರ.
ತಾಲೂಕಿನಿಂದ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ, ಬೆಂಗಳೂರು ಕಲಬುರಗಿ ಘಟಕದಿಂದ. ಸರ್, ನಮ್ಮ ಈ ಮೊದಲು ನಾವು ನಾಲ್ಕು ತಿಂಗಳ ಮೊದಲು ನಾವು ಅನಿರ್ದಿಷ್ಟ ಮುಷ್ಕರ ಕೈಗೊಂಡಿದ್ವಿ. ನಮ್ಮೊಂದಿಷ್ಟು ಬೇಡಿಕೆಗಳಿದ್ದವು. ಆ ಬೇಡಿಕೆಗೆ ಇಲ್ಲಿವರೆಗೂ ನಮ್ಗೆ ಸರ್ಕಾರ ಸ್ಪಂದಿಸಿಲ್ಲ. ಮುಖ್ಯವಾಗಿ ಬೇಡಿಕೆಗಳಂದ್ರೆ ನಮ್ಗೆ ಫಸ್ಟ್ ನಾರ್ಮಲಾಗಿ ಹೇಳ್ತೀನಿ, ನಿಮ್ಗೆ ಕಚೇರಿ ಇಲ್ಲ. ನಾವು ಎಲ್ಲಿ ಕುಂದಿರ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಹ್ಞೂ
ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ನಮ್ಗೆ ಏನು ಗೊತ್ತೇ ಇಲ್ಲ. ಏನು ಒಂದು ಎಲ್ಲ ಈಗ ಏನಾಗ್ಬಿಟ್ಟು ಅಂದ್ರೆ ಡಿಜಿಟಲೈಸೇಷನ್, ಡಿಜಿಟಲ್ ಒಂದು ಇದು ಇಲ್ಲ, ಕಂಪ್ಯೂಟ್ರ್ ಇಲ್ಲ.
ಹ್ಞೂ ಹ್ಞೂ
ಎಲ್ಲಿ ನಾವು ಟೈಪ್ ಮಾಡಬೇಕು, ಎಲ್ಲಿ ಇದು ಮಾಡಬೇಕು, ಮೂಲಭೂತ ಸೌಕರ್ಯಗಳು ಇಲ್ಲ ಆಫೀಸಲ್ಲಿ. ಆ ನಂತರ ಈಗ ಪೌತ್ಯ ಪೌತ್ಯ ಆಂದೋಲನ ಅಂತ ಮಾಡಂತ ಹೇಳಕತ್ತಾರೆ. ಪೌತ್ಯ ಆಂದೋಲನ ಅಂದ್ರೆ ಈಗ ನಾವು ಜಬರ್ದಸ್ತಿಗೆ ಹೋಗಿ ಅವ್ರ ಮನೆಗೆ ಹೋಗಿ ಕ ದಾಖಲೆಗಳನ್ನ ತಗೋಬೇಕಂದ್ರೆ ನಮ್ಗೆ ಏನಾಗತ್ತಂದ್ರೆ ತಪ್ಪುಗಳಾಗ್ತಾವೆ. ಅದಕ್ಕೆ ಒಂದು ಏನಾದರೂ ಒಂದು ಸರ್ಕಾರದಿಂದ ಒಂದು ಆದೇಶ ಮಾಡಬೇಕು. ಅವ್ರು ಡಾಕ್ಯುಮೆಂಟ್ ಕೊಟ್ಟರೆ ಏನು ಮಾಡಬೇಕು, ಕೊಡಲಿದ್ರೆ ಏನು ಮಾಡಬೇಕು, ಆ ಥರ.
ಹ್ಞೂ
ಈಗ ಇಬ್ಬಿಬ್ರು ಹೆಂಡ್ರು, ಮೂರು ಜನ ಹೆಂಡ್ರು, ನಾಲ್ಕು ಜನ ಹೆಂಡ್ರು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಬಂದು ನಾಳೆ ಅಪೀಲ್ ಹಾಕಿ ನಮ್ಮ ಮ್ಯಾಗ ಕೇಸ್ ಮಾಡ್ತಾರೆ. ಅದೊಂದು ಸರ. ಆ ನಂತರ ಅಂತರ್ಜಿಲ್ಲಾ ವರ್ಗಾವಣೆ ಸಿಕ್ಸ್ಟೀನ್ ಎ ಉಪಖಂಡ ಟೂ ಮೊದಲು ಇತ್ತು ರೀ. ಈಗ ಎಲ್ಲ ಇಲಾಖೆಗೆ ಐತಿ, ನಮ್ಮ ಇಲಾಖೆಗೆ ಯಾಕಿಲ್ಲ?
ಹ್ಞೂ
ಎಲ್ಲ ಏನು ಮಾಡ್ತೀರಿ, ಏನು ಮಾಡ್ತೀರಿ, ಕಂಪ್ಯೂಟ್ರೈಸ್ ಮಾಡಿರಿ, ಅದು ಈ ವರ್ಗಾವಣೆ ಯಾಕೆ ಮಾಡಿಲ್ಲ? ಎಲ್ಲ ಡಿಪ ವರ್ಗ ವರ್ಗಾವಣೆ ಈ ಸಿಕ್ಸ್ಟೀನ್ ಎ ಮರುಸ್ಥಾಪನೆ ಮಾಡಬೇಕು, ಮತ್ತು ಕೌನ್ಸ್ಲಿಂಗ್ ಮುಖಾಂತರ ಇದು ಮಾಡಬೇಕು.
ಅಂದರೆ ಇವಾಗ ನಿಮ್ಗೆ ವರ್ಗಾವಣೆ ಆಗಿ ಮಾಡ್ಕೋಬೇಕಂದ್ರೆ ನೀವು ಏನು ಮಾಡಬೇಕು? ಹ್ಞೂ ಅಂದರೆ ನಿಮ್ಗೆ ವರ್ಗಾವಣೆ ಬೇಕಂದ್ರೆ ನೀವು ಬೆಂಗ್ಳೂರಿಗೆ ಹೋಗ್ಬೇಕಾ ಡೈರೆಕ್ಟಾಗಿ?
ಈಗ ಅಲ್ಲಿಗೆ ಅಂತರ್ಜಿಲ್ಲಾ ವರ್ಗಾವಣೆ ಹೆಂಗಂದ್ರೆ ಸರ, ಸಿಕ್ಸ್ಟೀನ್ ಎ ಉಪಖಂಡ ಟೂ ಮೊದಲಿತ್ತು.
ಹಾಂ
ಈಗ ಏನು ಮಾಡ್ಬಿಟ್ರೆ ಎರಡು ಸಾವಿರ ಇಪ್ಪತ್ತೊಂದರ ತೆಗೆದವ್ರ, ಯಾವುದೇ ಒಂದು ಇನ್ಫಾರ್ಮೇಷನ್ ಇಲ್ಲ.
ಹಾಂ
ಯಾಕಂದ್ರೆ ಜನರಿಗೆ ಏನು ತೊಂದರೆ ಆಗತ್ತಂದ್ರೆ ಸರ, ಈಗ ಎಲ್ಲೋ ಇರ್ತಾರ ಅವ್ರು ತಮ್ಮೂರಿಗೆ ಹೋಗ್ಬೇಕಂದ್ರೆ ಆಗಲ್ಲ. ಒಬ್ಬ ಮನುಷ್ಯ ಕೆಲಸ ಮಾಡ್ಬೇಕಂದ್ರೆ ಸರಿಯಾಗಿ ಖುಷಿ ಇದ್ರೆ ಕೆಲಸ ಮಾಡ್ತಾರೆ, ಟೆನ್ಷನ್ ಆದ್ರೆ ಏನು ಮಾಡ್ತಾನೆ, ಎಲ್ಲಿ ಏನು ಕೆಲಸ ಮಾಡ್ಬೇಕು ಅವಂಗೆ ಗೊತ್ತಿರಲ್ಲ.
ಹ್ಞೂ.
ಅದಕ್ಕಾಗಿ ಈ ಸಾರಿ ಏನಿದ್ರು ಸಿಕ್ಸ್ಟಿ ನಿಯಮ ಸಿಕ್ಸ್ಟೀನ್ ಎ ವಾಪಸ್ ತರದೇ ಇದ್ದರೆ ನಾವು ಇದು ಸ್ಟ್ರೈಕ್ ಆದ ನಂತರ ರಾಜ್ಯ ಸಂಘ ನಿರ್ದೇಶಿಸಿದಂತೆ ಬೆಂಗಳೂರು ಚಲೋ ಫ್ರೀಡಮ್ ಪಾರ್ಕ್ನಾಗ ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ತೀವಿ.
ಈಗ ಪ್ರಮೋಷನ್ದು ಇಲ್ಲಿವರೆಗೂ ಪ್ರಮೋಷನ್ ಇಲ್ಲ. ಅದೇನು ನಮ್ದು ಆ ನ್ಯಾಯಾಲಯದಲ್ಲಿ ಏನೋ ಪ್ರಮೋಷನ್ ಬಗ್ಗೆ ಇದೈತಲ್ಲ, ಅದನ್ನೇನು ಅದು ಅದು ಬದಿಗೆ ಇಟ್ಟು ನಮ್ಗೆ ಪ್ರಮೋಷನ್ ಕೊಡಬೇಕು ಸರ್, ಪ್ರಮೋಷನ್ ಕೊಡಬೇಕು. ಪ್ರಮೋಷನ್ ಇದಾಗಿಲ್ಲ, ಅದ್ರ ಸಂಬಂಧ ಪಸ್ ಪ್ರಮೋಷನ್ ಕೊಡಬೇಕು. ನಾವು ಟೋಟಲ್ ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ಕೆಲಸ ಮಾಡ್ತೀವಿ ಸರ್. ಸರ್ ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ಕೆಲಸ ಮಾಡ್ತೀವಿ. ಇಪ್ಪತ್ತೊಂದು ಕೆಲಸ ಮಾಡ್ಬೇಕಂದ್ರೆ ಆ ಮೊಬೈಲ್ ಹೆಂಗದ ಅಂದ್ರೆ, ಇವತ್ತು ತೊಗೊಂಡು ಮೊಬೈಲ್ ನಾಳೆ ಯಾವ ಅಂತ ಏನಾಗುತ್ತಂದ್ರೆ ಆ ಹಿಡಿಯಲ್ಲ ಅದು. ಏ ಇಷ್ಟು ಬೇಕು, ಪಾಯಿಂಟ್ ಏಯ್ಟ್ ಇದಿರಬೇಕು, ಅದಿರುತ್ತೆ. ಸಂಯೋಜನೆ ಆಯಿತು, ಈ ಆಫೀಸ್ ಅದು ಆಫೀಸೇ ಇಲ್ಲ, ಈ ಆಫೀಸ್ ಆಧಾರ್ ಸೀಡಿಂಗ್ ಮಾಡಿದ್ವಿ ಸರ್. ಒ ಟಿ ಪಿದು ಡೈಲಿ ಹೇಳುತ್ತೆ, ಒ ಟಿ ಪಿಯನ್ನು ಯಾರೇ ಕೊಡಬಾರ್ದು, ಒ ಟಿ ಪಿಯನ್ನು ಯಾರೇ ಕೊಡಬಾರ್ದು ಅಂತ ಹೇಳ್ತಾ. ಅವ್ರು ಒ ಟಿ ಪಿ ನಾವು ತೊಗೊಂಡು ಒಬ್ಬ ನಮ್ಗೆ ಹೇಳ್ದ, ಏ ನಿನ್ನ ಮ್ಯಾಗ ಕೇಸ್ ಹಾಕ್ತೀನಿ ಮಗನ ನಿನ್ನ ಮ್ಯಾಗ ಅಂತ ಹೇಳ್ದ. ಅಂದ್ರೇನು, ಒ ಟಿ ಪಿ ಕೊಡಬಾರ್ದು, ಸರ್ಕಾರ ಆದೇಶ ಯಾರಿಗೆ ಕೊಡಬಾರ್ದು, ಆದ್ರೆ ನಮ್ಗೆ ಹೆಂಗೆ ಒ ಟಿ ಪಿ ಕೊಡ್ತಾರೆ? ಹಳ್ಳಿಯಾಗಿದ್ದಂಥವು ಎಲ್ಲ ಮಾಡಿಬಿಟ್ಟಿವಿ ಸರ್ ನಾವು, ನಮ್ಮ ಖರ್ಚಿನಿಂದ ನಮ್ಮ ಮೊಬೈಲ್ನ ಮಾಡೀವಿ ಸರ್. ಅದಕ್ಕೆ ಅವು ಎಲ್ಲ ಆ್ಯಪ್ಗಳನ್ನು ನಮ್ಗೆ ಸವಲತ್ತು ಅದನ್ನು ಕೊಡ್ಬೇಕು ಸರ. ಈಗ ಏನೈತೆ ಸರ, ಪ್ರಯಾಣ ಭತ್ಯೆ ಐದುನೂರು ರೂಪಾಯಿ ಎದಕ್ಕೆ ಸಾಲತ್ತೆ ಹೇಳಿ ಸರ. ನಾವು ಇಲ್ಲಿಂದ ಇಲ್ಲಿ ಹೋಗ್ಬೇಕು, ನಲ್ವತ್ತೆರಡು ಕಿಲೋಮೀಟ್ರ್ ಹೋಗ್ಬೇಕು, ಮತ್ತು ತಾಲೂಕು ಕಚೇರಿ ಬರಬೇಕು. ಐದುನೂರು ರೂಪಾಯಿ ನಮ್ಗೆ ಸಾಲಲ್ಲ ಸರ್. ಅದು ಐದು ಸಾವಿರ ರೂಪಾಯಿ ಮಾಡಬೇಕು. ಅದಕ್ಕೆ ರಜಾ ದಿನಗಳಲ್ಲಿ ಏನು ಮಾಡ್ತಾರೆ ಸರ, ಒಂದು ಏನು ನೆಮ್ಮದಿಯಿಂದ ಹೆಂಡತಿ ಜೊತೆ ಮಕ್ಕಳ ಜೊತೆ ಹೋಗ್ಬೇಕಂತಂದ್ರೆ ಆಯ್ತು ಮೆಸ್ ಎಲ್ಲ ಗ್ರಾಮ ಆಡಳಿತ ತಹಸೀಲ್ ಕಾರ್ಯಾಲಯಕ್ಕೆ ಬರಬೇಕು. ಆಗ ಏನು ಮಾಡ್ಬೇಕು ನಾವು? ಎಲ್ಲೇ ಹೋಗಿರ್ತಾನೆ, ಅವ್ರ ಜೊತೆ ಜಗಳ, ರಾತ್ರಿ ಲೇಟಾಗಿ ಬಂದಿಂದ ಜಗಳ, ಕೌಟುಂಬಿಕ ಸಮಸ್ಯೆಗಳು ಭಾಳ ಅದಾವೆ ಸರ. ಇವೆಲ್ಲ ಸಮಸ್ಯೆಗಳು ಕ್ಲಿಯರ್ ಆಗ್ಬೇಕಂದ್ರೆ ನಮ್ಗೆ ಆಫೀಸ್ ಕೊಡಬೇಕು, ಮತ್ತು ನಮ್ಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಮೂಲಭೂತ ಸೌಕರ್ಯ ಒಂದು ಹೇಳಿಲ್ಲ, ಒಂದು ಸಣ್ಣ ಒಂದು ಆಫೀಸ್ ಹಳ್ಳಿ ಒಳಗೆ ನಮ್ಗೆ ಟೇಬಲ್ಲು, ಕಂಪ್ಯೂಟ್ರು, ಇಂಟರ್ನೆಟ್ ಸೌಲಭ್ಯ. ಆ ಆನಂತರ ಅಂತರ್ಜಿಲ್ಲಾ ವರ್ಗಾವಣೆ ಸಿಕ್ಸ್ಟೀನ್ ಎ ಮರು ಸ್ಥಾಪಿಸಲೇಬೇಕು. ಆದ ನಂತರ ಗರ್ಭಿಣಿ ಎಲ್ಲೆಲ್ಲೋ ಇರ್ತಾರೆ, ತಂದೆ ತಾಯಿಗಳು ನೋಡೋದಾಗಲ್ಲ. ದಯವಿಟ್ಟು ಇದನ್ನು ನಿಮ್ಮ ಮುಖಾಂತರ ನಮ್ಗೆ ಚಂದ್ರಶೇಖರ್ ಮೆಣಸಿನ್ಕಾಯಿ, ಗ್ರಾಮ ಆಡಳಿತ ಕೇಂದ್ರ ಸಂಘ ಕಲಬುರಗಿ ಉಪಾಧ್ಯಕ್ಷರು.
ನಿಮ್ಮ ಹೆಸರು?